ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿದೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.
ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ. ನನ್ನ ಹೆಸರು ಚಂದ್ರಶೇಖರ್, ಕರ್ನಾಟಕ ರಾಜ್ಯ ದಲಿತ ಕಾರ್ಮಿಕ ಘಟಕದ ಅಧ್ಯಕ್ಷರಂತ ಚಂದ್ರಶೇಖರ್ ಆದ ನಾನು ಈ ದಿವಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಹೊಸಕೋಟೆ ತಾಲೂಕಿನಲ್ಲಿ ದಲಿತ ಸೇನಾ ಸಂಘಟನೆಯನ್ನು ಅಧಿಕೃತವಾಗಿ ಈ ಒಂದು ತಾಲೂಕಿನಲ್ಲಿ ನಾವು ಉದ್ಘಾಟನೆ ಮಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಹಾಗಾಗಿ ಈ ಒಂದು ದಲಿತ ಸೇನಾ ಸಂಘಟನೆ 27/7/2025 ಭಾನುವಾರ ಈ ದಿನ ಎಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು, ಮಹಿಳೆಯರು, ವಿದ್ಯಾವಂತ ಯುವಕರು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ಹೊಸಕೋಟೆ ತಾಲೂಕು ಕೇಂದ್ರ ಕಚೇರಿಯಾದಂಥ KEB ಸರ್ಕಲ್ನಿಂದ ಒಂದು ಜಾಥಾ ಮುಖಾಂತರ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಭವನಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಮಾಡೋ ಮುಖಾಂತರ ಈ ಒಂದು ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಾದಂತಹ ಎಲ್ಲ ಪದಾಧಿಕಾರಿಗಳು ಇವರಿಗೆ ನಮಗೆ ಪದವಿ ಪ್ರಮಾಣ ಪತ್ರ ನೀಡಿ ಈ ಒಂದು ಅಧಿಕೃತವಾಗಿ ದಲಿತ ಸೇನೆ ಸಂಘಟನೆಗೆ ಪದಾಧಿಕಾರಿಗಳ ನೇಮಕ ಮಾಡಿ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ಈ ಸಮಾಜದಲ್ಲಿ ಆಗುತ್ತಂತಹ ಅನ್ಯಾಯ ಹೋರಾಟ ಮುಖಾಂತರ ಸಾಮಾಜಿಕ ನ್ಯಾಯಕ್ಕಾಗಿ ಬಡವರಿಗೆ ಸೇವೆ ಮಾಡೋಕ್ಕೋಸ್ಕರ ಈ ಒಂದು ದಲಿತ ಸಂಘಟನೆ ಎಲ್ಲ ಸಾರ್ವಜನಿಕರ ಪರವಾಗಿ, ದಲಿತರ ಪರವಾಗಿ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿ ಹಳ್ಳಿನಲ್ಲೂ ಸಹ ಈ ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಹೊಸಕೋಟೆ ತಾಲೂಕಿನಲ್ಲಿ ಏನು ನಾವು ಕಾರ್ಮಿಕ ಘಟಕದ ವತಿಯಿಂದ, ಏನು ದಲಿತ ಸೇನೆ ಸಂಘಟನೆ ವತಿಯಿಂದ ಆಕ್ಸಿಡೆಂಟ್ ಡೆತ್ ಪರಿಹಾರ ನಿಧಿಯನ್ನ ಒಂದು 10 ಲಕ್ಷ ಹಾಗೂ ಮದುವೆ ಧನ ಸಹಾಯ ಒಂದು 10 ಲಕ್ಷ, ಈ ತರ ಅಂಗವಿಕಲರಿಗೆ ಹಾಗೂ ದಲಿತ ಸೇನೆ ಒಂದು ಶೇರ್ ಮಾಡಿಸಿ ನೋಂದಣಿ ಆದವರಿಗೆ ನಾವೇನು ಈಗಾಗಲೇ ನಾವು ಪ್ರಕಟಣೆ ನೀಡಿರುವಂತೆ ದಲಿತ ಸೇನಾ ಸಂಘಟನೆಯಲ್ಲಿ ಏನು 200 ರೂಪಾಯಿ ಶೇರ್ ಕಟ್ಕೊಂಡು ಅವರಿಗೆ ನೋಂದಣಿ ಮಾಡ್ಕೊಂಡವರು ಯಾರಾದರೂ ತುಂಬಾ ಬಡವರಾಗಿರೋರಿಗೆ ನಾವು ಸ್ಥಳಕ್ಕೆ ಹೋಗಿ ಅವ್ರಿಗೆ 5,000 ರೂಪಾಯಿ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಆಕ್ಸಿಡೆಂಟ್ ಆಗಿ ಯಾರನ್ನ ಬಡವರು ತೀರ್ಕೊಂಡ್ರೆ ಅವ್ರ ಮನೆಗೆ ಹೋಗಿ 5,000 ರೂಪಾಯಿ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ತುಂಬಾ ಬಡವರು ಸ್ವಾಭಾವಿಕ ಮರಣ ಹೊಂದಿದ್ರು ಸಹ ಹೋಗಿ ನಮ್ಗೆ ಕರೆ ಬಂದಿದ ತಕ್ಷಣ ಮನೆಗೆ ಹೋಗಿ ಅವ್ರಿಗೆ ಕರ್ಮಾದಿಗಳನ್ನ ಮಾಡೋದಕ್ಕೆ ಒಂದು 5,000 ಕೊಡುವಂತ ಪ್ರಾಮಾಣಿಕ ಕೆಲಸ ನಮ್ಮ ಹೊಸಕೋಟೆ ತಾಲೂಕು ಸಂಘಟನೆ ದಲಿತ ಸೇನಾ ಸಂಘಟನೆಯಿಂದ ಮಾಡ್ತೀವಂತ ಈ ಸಂದರ್ಭದಲ್ಲಿ ಪ್ರಕಟಣೆ ನೀಡ್ತಾ ಇದ್ದೀನಿ. ದಲಿತ ಸೇನಾ ಸಂಘಟನೆ ಉದ್ಘಾಟನೆಯ ದಿವಸ 1,000 ನೋಂದಣಿದಾರರಿಗೆ, ಶೇರ್ ಹೋಲ್ಡರ್ಸ್ಗೆ ಉಚಿತವಾಗಿ 2 ಲಕ್ಷ ರೂಪಾಯಿ 1,000 ಕಾರ್ಡನ್ನು ಈಗಾಗಲೇ ನಾವು ಉಚಿತವಾಗಿ ನೋಂದಣಿ ಕಾರ್ಡನ್ನು ವಿತರಣೆ ಮಾಡಿ, ಶೇರ್ ನೋಂದಣಿ ಕಾರ್ಡನ್ನು ವಿತರಣೆ ಮಾಡಿ ಅವರಿಗೆ ಇನ್ನು ಮುಂದೆ ಪ್ರತಿ ದಿವಸ ಅವ್ರಿಗೆ ಏನೇ ಸಮಸ್ಯೆ ಬರಲಿ ನಾವು ನಿರಂತರವಾಗಿ ಸಂಪರ್ಕದಲ್ಲಿದ್ದು ಅವ್ರ ಅನ್ಯಾಯದ ವಿರುದ್ಧ ಹೋರಾಡ್ತೀವಿ ಅಂತೇಳಿ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೀವಿ. ಅದೇ ಪ್ರಕಾರ ನಡ್ಕೊಂತೀವಿ ಕೂಡ. ಹಾಗಾಗಿ ಈ ಒಂದು ಪ್ರಕಟಣೆ ನೀಡ್ತಾ ಇದ್ದೀವಿ. ಜೈ ಭೀಮ್.
ನನ್ನ ಹೆಸರು ಜಗನ್ನಾಥ್ ಗಾಯಕ್ವಾಡ್ ಅಂತ. ನಾನು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಈಗ ನಮ್ಮ ಬಿಡಾ ಶ್ರೀನಿವಾಸಣ್ಣನವರ ನೇತೃತ್ವದಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯ, ನೆರವನ್ನು ಒಂದು ಕಾರ್ಯವನ್ನು ಮಾಡಿದ್ದೀರಿ. ನೆರವು ಅಂದರೆ ಕಾರ್ಡ್ಸ್ ಕೊಟ್ಟಿದ್ದೀರಿ ಎಲ್ಲರಿಗೂ. ಅದರಲ್ಲಿ ಅಪಘಾತ ಆದಲ್ಲಿ, ಅದೇ ರೀತಿ ಅವ್ರು ಏನಾದರೂ ಆಕಸ್ಮಿಕ ಮರಣ ಆದಲ್ಲಿ ನಮ್ಮ ಸಂಘಟನೆ ಕಡೆಯಿಂದ 5,000 ರೂಪಾಯಿಗಳ ಸಹಾಯಧನವನ್ನು ಮಾಡ್ತೀರಿ. ಅದೇ ರೀತಿ ಅದೇ ರೀತಿ ಸರ್ಕಾರದಿಂದ ಕಾರ್ಮಿಕರಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ಬಡವರಿಗಾಗಿರ್ಬೋದು, ಶೋಷಿತ ವರ್ಗದವರಿಗಾಗಿರ್ಬೋದು, ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ ಹಾಗೂ ನಾವು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಕೊಡ್ತೀವಿ ಅಂತ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ನಾವು ಇಲ್ಲಿ ದಲಿತ ಸೇನೆ ಕರ್ನಾಟಕದಲ್ಲಿ ನಮಗೆ ದಲಿತ ಸೇನೆ ಬಂದಿರೋದು 15 ವರ್ಷ ಆಯಿತು. 15 ವರ್ಷದಿಂದ ಇವತ್ತುವರೆಗೂ ಕರ್ನಾಟಕ ಎಲ್ಲ ಭಾಗದಲ್ಲಿ ದಲಿತ ಸೇನೆ ಬಲವಾಗಿ ಕಟ್ಕೊಂಡು ಬಂದಿದ್ದೀವಿ. ನೂತನವಾಗಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಚಂದ್ರಣ್ಣ ಕಾರ್ಮಿಕ ಘಟಕ ಅಧ್ಯಕ್ಷರಾಗಿ ಇವ್ರನ್ನ ಆಯ್ಕೆ ಮಾಡಿದ್ದೀವಿ. ಮತ್ತೆ ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾಗಿ ನಮ್ಮ ಜಗನ್ ಆಯ್ಕೆ ಮಾಡಿದ್ದೀವಿ. ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಮುನ್ನರ್ ಸುಮನ್ ಅವರು ಮಾಡಿದ್ದೀವಿ. ಈ ಒಂದು ಎಲ್ಲಾ ಕಡೆನೂ ನಾವು ದಲಿತ ಸೇನೆ ಕಾರ್ಯಕರ್ತರನ್ನ ಈ ತರ ಒಂದು ಸಂಘಟನೆ ಮಾಡಿ ಮುಂದೆ ದಿನಗಳಲ್ಲಿ ಎಲ್ಲ ಬಡವರಿಗೆ, ಎಲ್ಲ ಜನಕ್ಕಾಗಿ ಹೋರಾಟ ಮಾಡಿ ಒಂದು ನ್ಯಾಯ ಕೊಡಿಸ್ಬೇಕಾಗಲ್ಬಿಟ್ಟು ಅಂತ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಒಂದು ದಲಿತ ಸೇನೆಯನ್ನು ಹುಟ್ಟಾಕಿದ್ದೀವಿ. ಮುಂದೆ ದಿನಗಳಲ್ಲಿ ಇದೇ ರೀತಿಯಲ್ಲಿ ದಲಿತ ಸೇನೆ ಕಟ್ಟಬೇಕಂತ ಹೇಳ್ಬಿಟ್ಟು ನಮ್ಮ ಮುಖಂಡರನ್ನೆಲ್ಲ ಮನವಿ ಮಾಡ್ತೀನಿ. ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮಗಳು ನಿಮಗೂ ಒಂದು ಮನವಿ ಮಾಡ್ತೀವಿ. ದಲಿತ ಸೇನೆ ಮುಂದೆ ನೀವು ಪತ್ರಿಕಾ ಮಾಧ್ಯಮದವರು ಬೆಳೆಸಬೇಕಂತ ಹೇಳ್ಬಿಟ್ಟು ತಮ್ಮನ್ನ ಗೌರವವಾಗಿ ನಮಸ್ಕಾರ ಮಾಡ್ತೀನಿ. ಆ ಒಂದು ಇದರಿಂದ ದಲಿತ ಸೇನೆ ಮುಂದೆ ದಿನಗಳಲ್ಲಿ ಚೆನ್ನಾಗಿ ಕಟ್ಟಕ್ಕೆ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಯಾವತ್ತು ಮುಂದೆ ಇರ್ತಾರೆ. ಜೈ ಭೀಮ್.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್ ಹೇಳಿ ಸರ್.
ಬೀಡಾ ಶ್ರೀನಿವಾಸ್ ಅಂತ. ನನ್ನ ಹೆಸರು ಬೀಡಾ ಶ್ರೀನಿವಾಸ್ ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ದಲಿತ ಸೇನೆ ಕರ್ನಾಟಕ ರಾಷ್ಟ್ರೀಯ ಸಂಘಟನೆ.
ಎಲ್ಲರಿಗೂ ಏನು ಈ ದಿನ ದಲಿತ ಸೇನೆ ಈ ಸಂಘಟನೆ ಇವತ್ತು ಏನು ಉದ್ಘಾಟನೆ ಆಗಿದೆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಬೀಣಾ ಶ್ರೀನಿವಾಸ ಅಣ್ಣವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಬಡವರಿಗಾಗಿ ಏನೇನು ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಖಂಡಿತವಾಗಿ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೀರಿ. ಮೂರು ಜನಕ್ಕೆ ಏನೇನು ಮಾಡಬೇಕು ಅನ್ನೋದು, ಒಂದು ಅಂಗವಿಕಲರಿಗೆ, ಒಂದು ಕ್ಯಾನ್ಸರ್ ಪೇಷಂಟ್ಗೆ, ಮತ್ತು ಇನ್ನೊಬ್ರು ಒಬ್ರು ಮಗುಗೆ, ತಂದೆ ತಾಯಿ ಇಲ್ದಿರೋ ಒಂದು ಅನಾಥ ಮಗುಗೆ ಏನು ಸಹಾಯ ಮಾಡಿದ್ದೀರೋ, ಮುಂದಿನ ದಿನಗಳಲ್ಲಿ ನಾನು ತಾಲೂಕು ಅಧ್ಯಕ್ಷನಾಗಿರೋದ್ರಿಂದ ನಮ್ಮ ಟೀಮ್ ಎಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ. ಅದಕ್ಕೆ ನಮ್ಮ ಬೀಳಾ ಶ್ರೀನಿವಾಸನವರು ನಮಗೆ ಸಾಥಿರ್ತಾರೆ. ಅದೇ ರೀತಿ ನಮ್ಮ ನಾಗರಾಜಣ್ಣವರು ನಮಗೆ ಸಾಥಿರ್ತಾರೆ. ಇಷ್ಟೇಳಿ ನಾನು
ಜೈ ಭೀಮ್.
ಜೈ ಭೀಮ್.
ಹಲವಾರು ದಿನಗಳ ಕನಸು ದಲಿತ ಸೇನೆಯನ್ನು ನಾನು ಹೊಸಕೋಟೆ ತಾಲೂಕಿನಲ್ಲಿ ಒಂದು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಹಲವಾರು ದಿನಗಳ ಕನಸನ್ನು ಇವತ್ತು ನಾವು ನನಸು ಮಾಡಿದ್ದೀವಿ. ಏನು ನಾವು ಆಶ್ವಾಸನೆ ಕೊಟ್ಟಿದ್ವಿ, ಈ 1000 ಒಂದು ನೋಂದಣಿ ಕಾರ್ಡ್ಗಳನ್ನು ಜನರಿಗೆ ಕೊಟ್ಟಿದ್ವಿ. ಸ್ವಾಭಾವಿಕ ಮರಣ ಹಾಗೂ ಅಪಘಾತ ಆದಂಥ ಸಂದರ್ಭದಲ್ಲಿ ನಿಮಗೆ 5,000 ಕೊಡುವಂಥ ಕೆಲಸ ನಮ್ಮ ಈ ದಲಿತ ಸೇನೆಯಿಂದ ಮಾಡ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೊಟ್ಟು ಇವತ್ತು ನಾವು ನುಡಿದಂತೆ ಈ ಮೂರು ಜನಕ್ಕೆ ನಾವು ಇದನ್ನ 5,000 ಅಂತ ನಾವು ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನು ಉಳಿದ ದಿನಗಳಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ನಮ್ಮ ಬೀಡಾ ಶ್ರೀನಿವಾಸ ಅಣ್ಣನವರ ನೇತೃತ್ವದಲ್ಲಿ ಹಲವಾರು ಕಷ್ಟ ಸುಖಗಳಿಗೆ, ಬಡವರಿಗೆ ಕಷ್ಟ ಸುಖಗಳನ್ನು ಬಂದಂಥ ಸಂದರ್ಭದಲ್ಲಿ ನಾವು ಸದಾ ಅವ್ರ ಬಗ್ಗೆ ನಿಲ್ತೀವಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ನಿಮ್ಮ ಹೆಸರು?
ನನ್ನ ಹೆಸರು ಅಮ್ಜದ್ ಅಂತ ಹೇಳ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ.